ನಮೇ ದ್ವೇಷ್ಯೋಸ್ತಿ ನ ಪ್ರಿಯಃ. ನನಗೆ ಈ ಒಂದು ಇಡೀ ಜಗತ್ತಿನಲ್ಲಿ ಏನೆಲ್ಲ ಜೀವರಾಶಿಗಳಿದ್ದಾರೆ, ಯಾರ ಮೇಲೂ ದ್ವೇಷ ಇಲ್ಲ, ಯಾರ ಮೇಲೂ ಪ್ರೀತಿ ಅನ್ನುವಂಥದ್ದಿಲ್ಲ ಅಲ್ರಿ. ಮತ್ತು ದೇವರು ಒಬ್ಬರಿಗೆ ದುಃಖ, ಒಬ್ಬರಿಗೆ ಸುಖ ಕೊಡ್ತಾನಲ್ಲ, ಅವರು ಯಾವ ರೀತಿಯಾಗಿ ನನ್ನ ಆರಾಧನೆ ಮಾಡಿದ್ದಾರೆ ಅದಕ್ಕೆ ಅನುಗುಣವಾದ ಫಲವನ್ನು ಪಡೆಯುತ್ತಾರೆ. ಸರ್ವತಂತ್ರ ಸ್ವತಂತ್ರ ಸ್ವಾಮಿ ಪರಮಾತ್ಮ ತಾನಿರುವಾಗ ಅವನಿಗೆ ಕೆಟ್ಟದ್ದನ್ನು ಬಯಸಿದರೆ ಅವನು ಕೆಟ್ಟ ಕೆಟ್ಟದ ಫಲವನ್ನೇ ಪಡೆಯುತ್ತಾನೆ. ಒಳ್ಳೆಯದ ರೀತಿಯಾಗಿ ಭಗವಂತನ ಪೂಜೆ ಮಾಡಿದರೆ ಅವನು ಭಗವಂತನ ಅನುಗ್ರಹವನ್ನೇ ಪಡೆಯುತ್ತಾನೆ. ಅನ್ಯಃ ಕೋಪಿ ನ ಚಾಸ್ತೇವ ತತ್ಸಂಕಲ್ಪ ವಿಘಟ್ಟಕಃ. ಭಗವಂತ ಸತ್ಯ ಸಂಕಲ್ಪ ಅಂತಂದರೆ ಇದನ್ನೇ ಭಗವಂತ ಸಂಕಲ್ಪ ಮಾಡಿದ್ದಾನೆ. ನಮೇ ದ್ವೇಷೋಸ್ತಿ ನ ಪ್ರಿಯ, ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳಿರೋದು ಇದನ್ನೇ. ನನಗೆ ಯಾರ ಮೇಲೂ ದ್ವೇಷ ಇಲ್ಲ, ನನಗೆ ಯಾರ ಮೇಲೂ ಪ್ರೀತಿ ಅನ್ನುವಂಥದ್ದಿಲ್ಲ. ಯಾರು ಭಕ್ತಿಭಾವದಿಂದ ನನ್ನ ಮೇಲೆ ಪ್ರೀತಿ ಮಾಡ್ತಾರೋ ಅವರಿಗೆ ಅನುಗುಣವಾಗಿರತಕ್ಕಂತಹ ಪ್ರೀತಿಯನ್ನು ನಾನು ನೀಡ್ತೇನೆ. ನನ್ನನ್ನು ಯಾರು ದ್ವೇಷ ಮಾಡ್ತಾರೋ ಅದಕ್ಕೆ ಅನುಗುಣವಾಗಿರತಕ್ಕಂಥ ನಾನೇನು ಅವರನ್ನು ದ್ವೇಷ ಮಾಡೋದಿಲ್ಲ. ಆ ದ್ವೇಷ ನನ್ನನ್ನು ದ್ವೇಷ ಮಾಡಿದ್ದರ ಫಲವಾಗಿ ಅವರು ದುಃಖವನ್ನು ಅನುಭವಿಸ್ತಾರಷ್ಟೇನೆ. ಭಗವಂತನಲ್ಲಿ ಪ್ರೀತಿ ಮಾಡಿದ, ಭಕ್ತಿ ಮಾಡಿದ ಕಾರಣವಾಗಿ ಅವರು ಉತ್ತಮವಾದ ಫಲವನ್ನು, ಸೌಖ್ಯವನ್ನು ಪಡೆಯುತ್ತಾರೆ. ನೋಡಿ, ನೀವು ಯಾರಾದ್ರ ಮೇಲೆ ದ್ವೇಷ ಮಾಡಿ ಅವರಿಗೆ ಕೆಟ್ಟ ಬಯಸಿ ನಿಮಗೊಂದು ಹೆದರಿಕೆ ಪ್ರಾರಂಭ ಆಗ್ತದೆ. ಏನು, ನನ್ನನ್ನು ಅವನು ನಾಳೆ ಯಾವತ್ತು ಏನು ಬಂದು ನನಗೆ ಕೆಟ್ಟ ಮಾಡ್ತಾನೋ ಗೊತ್ತಿಲ್ಲ. ಇವತ್ತು ಒಬ್ಬರ ಮನೆಗೆ ಹೋಗಿ ಅವ್ರಿಗೇನೋ ಒಂದು ಕಳ್ಳತನವನ್ನೋ ಅಥವಾ ಏನೋ ಒಂದು ಹಿಂಸೆಯನ್ನೋ ಅವರಿಗೆ ತೊಂದರೆಯನ್ನೋ ಮನಸ್ಸಿಗೆ ನೋವಾಗತಕ್ಕಂತಹ ಕಾರ್ಯವನ್ನು ನೀವು ಮಾಡಿ ಬನ್ನಿ, ನಾಳೆಯಿಂದ ನಿಮಗೆ ಹೆದರಿಕೆ ಸ್ಟಾರ್ಟ್ ಆಗುತ್ತೆ. ನಾನು ಅವನಿಗೆ ಮಾಡಬಾರ್ದಾಗಿತ್ತು, ಮಾಡಿದೆ, ನನಗಿನ್ನೇನು ಅವನು ಮಾಡ್ತಾನೋ ಅನ್ನುವಂಥ ಹೆದರಿಕೆ ನಿಮಗೆ ಪ್ರಾರಂಭ ಆಗಿರ್ತದೆ. ಅದೇ ಒಬ್ಬ ವ್ಯಕ್ತಿ ಮೇಲೆ ಪ್ರೀತಿಯನ್ನು ತೋರಿಸಿ ಅವನ ಮೇಲೆ ನಿಮಗೆ ಹೆದರಿಕೆ ಇರೋದಿಲ್ಲ. ಇಲ್ಲಪ್ಪ, ಅವರಿಂದ ನಾವು ಒಳ್ಳೆಯದನ್ನೇ ನಿರೀಕ್ಷೆ ಮಾಡ್ಬೋದು, ನಾನಂತೂ ಅವ್ರಿಗೆ ಒಳ್ಳೆಯ ಪ್ರೀತಿಯನ್ನು ತೋರಿಸಿದ್ದೇನೆ, ಒಳ್ಳೆಯ ಸುಹೃದ್ಭಾವವನ್ನು ತೋರಿಸಿದ್ದೇನೆ, ಒಳ್ಳೆಯ ಗೆಳೆತನವನ್ನು, ಮೈತ್ರಿಯನ್ನು ನಾನು ಬೆಳೆಸ್ಕೊಂಡಿದ್ದೇನೆ, ನನಗೆ ಅವರಿಂದ ಯಾವ ಹೆದರಿಕೆಯೂ ಕೂಡ ಇಲ್ಲ. ಇದು ಲೋಕದಲ್ಲಿ ಕಂಡಿರತಕ್ಕಂತಹ ಅನುಭವವೇ ವೇದ್ಯವಾಗಿರತಕ್ಕಂತಹ ವಿಚಾರ. ಇದನ್ನೇ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳಿದ, ನಮೇ ದ್ವೇಷ್ಯೋಸ್ತಿ ನ ಪ್ರಿಯಃ. ನನಗೆ ಯಾರ ಮೇಲೂ ದ್ವೇಷ ಇಲ್ಲ, ಯಾರ ಮೇಲೂ ನನಗೆ ಪ್ರೀತಿ ಎನ್ನುವಂತಹದ್ದನ್ನು ನಾನು ಎಲ್ಲ ಜೀವರಾಶಿಗಳು ಒಂದೇ ರೀತಿಯಾಗಿ ಯಾರು ಯಾವ ವಿಧವಾದ ಕರ್ಮ ಮಾಡ್ತಾರೆ ಅದಕ್ಕನುಗುಣವಾದ ಫಲವನ್ನು ನೀಡ್ತೇನೆ. ಸತ್ಯ ಸಂಕಲ್ಪತಸ್ತಸ್ಮಾತ್ ಸಾ ಜಾಯತೆ ಸರ್ವದೈವಹಿ. ಸರ್ವದಾ ಸರ್ವಕಾಲಗಳಲ್ಲಿ ಹೀಗೆ ಭಗವಂತ ನಾಡ್ತಾನೆ. ಇದು ಅದ್ಭುತವಾಗಿರತಕ್ಕಂಥ ವಿಚಾರವನ್ನು ಹಯಗ್ರೀವರೂಪಿ ಪರಮಾತ್ಮ ಚತುರ್ಮುಖ ಬ್ರಹ್ಮದೇವರಿಗೆ ಈ ರೀತಿಯಾಗಿ ತಿಳಿಸ್ತಾನೆ. ಇಷ್ಟಾದ ಮೇಲೆ ಹಯಗ್ರೀವರೂಪಿ ಪರಮಾತ್ಮ ಹೇಳ್ತಾನೆ, ಇಂತಹ ಭಗವಂತನನ್ನು ನಾವು ಆರಾಧನೆ ಮಾಡಬೇಕು, ಅವನ ವಿಶೇಷವಾಗಿರತಕ್ಕಂತಹ ಅನುಗ್ರಹವನ್ನು ಪಡೆಯಬೇಕು ಅಂತಾದರೆ ಏನು ಮಾಡಬೇಕು ಅಂದರೆ ಭಗವಂತನ ಆರಾಧನೆ ಒಂದೇ ಮುಖ್ಯವಾಗಿರತಕ್ಕಂಥದ್ದು. ಅದಕ್ಕಾಗಿ ನಾನಾ ವಿಧವಾಗಿರತಕ್ಕಂತಹ ಅನಂತ ವೇದಗಳು ಭಗವಂತನನ್ನು ಸ್ತೋತ್ರ ಮಾಡ್ತಾ ಇದ್ದಾವೆ, ನಾನಾ ರೂಪಗಳಿಂದಿರತಕ್ಕಂಥ. ಆದರೆ ಇದರಿಂದ ಮುಖ್ಯವಾಗಿ ಭಗವಂತನ ಆರಾಧನೆ ನಾನಾ ವಿಧವಾಗಿರತಕ್ಕಂತಹ ರೂಪಗಳನ್ನು ತಳೆಯುತ್ತಾ ಇದ್ದಾವೆ. ಇದರಲ್ಲಿ ಒಂದೊಂದು ವಿಧವಾಗಿರತಕ್ಕಂತಹ ವಿಚಾರಗಳನ್ನು ತಿಳಿಸ್ತಾ ಭಗವಂತ ಹೇಳುತ್ತಾನೆ, ಮುಖ್ಯವಾಗಿ ಪಂಚರಾತ್ರ ಆಗಮದಿಂದ ಉತ್ತಮವಾಗಿರತಕ್ಕಂತಹ ಭಗವಂತನ ಆರಾಧನೆ ಪಾಶುಪತ, ಕಾಪಿಲ, ಶಾಕ್ತ, ಸೌರ, ಗಣೇಶ, ಹೀಗೆ ನಾನಾ ವಿಧವಾಗಿರತಕ್ಕಂತಹ ಇದರಲ್ಲಿ ವಿಶೇಷವಾಗಿ ಭಗವಂತನ ಆರಾಧನೆ ಮಾಡಲಿಕ್ಕಿರತಕ್ಕಂತಹದ್ದು ಸರ್ವವರ್ಣಾಶ್ರಮಾಚಾರಾ ಸರ್ವೇ ದೇವಾ ಪ್ರಕೀರ್ತಿತಾ. ಎಲ್ಲದಕ್ಕೂ ಕೂಡ ವೈದಿಕ ತಾಂತ್ರಿಕವಾಗಿರತಕ್ಕಂತಹ ಯೋಗ್ಯಕ್ಕೆ ಮುಖ್ಯವಾಗಿರತಕ್ಕಂತಹದ್ದು ಪಂಚರಾತ್ರ ಆಗಮದಿಂದ ಭಗವಂತನನ್ನು ಆರಾಧನೆ ಮಾಡಬೇಕು ಅಂತ. ಯಾಕೆಂದರೆ ಇಂದ್ರಿಯೇಷು ಚ ಸರ್ವೇಷು ತೇಷಾಮಹಮವಸ್ಥಿತಃ. ಒಬ್ಬ ಜೀವಿಯಲ್ಲಿ, ಮನುಷ್ಯನಲ್ಲಿ ಇವತ್ತು ಯಾವ ಯಾವ ಇಂದ್ರಿಯಗಳಿಂದ ಏನೆಲ್ಲ ಚೇಷ್ಟೆಗಳು, ಏನೆಲ್ಲ ಕಾರ್ಯಗಳು, ಏನೆಲ್ಲ ನಡೀಬೇಕೋ ಇದೆಲ್ಲವೂ ಕೂಡ ಭಗವಂತನ ಅನುಗ್ರಹದಿಂದಲೇ. ಭಗವಂತ ಹೇಳ್ತಾನೆ, ಇವತ್ತು ಕಣ್ಣಿನಿಂದ ನೋಡ್ತಾ ಇದ್ದೇವೆ, ಕಿವಿಯಿಂದ ಕೇಳ್ತಾ ಇದ್ದೇವೆ, ನಾಲಿಗೆಯಿಂದ ರುಚಿ ಕೆಟ್ಟದ್ದನ್ನು ಒಳ್ಳೆಯದನ್ನು ಸ್ವೀಕಾರ ಮಾಡ್ತೇವೆ. ಹೀಗೆ ನಾನಾ ವಿಧವಾಗಿರತಕ್ಕಂಥ ಇಂದ್ರಿಯಗಳಿಂದ ನಾನಾ ವ್ಯಾಪಾರಗಳು, ನಾನಾ ವಿಧವಾಗಿರತಕ್ಕಂಥ ಇದೆಲ್ಲವೂ ಕೂಡ ನಡೀತದಲ್ಲ. ಇದೆಲ್ಲ ವಸ್ತುಗಳಲ್ಲಿ, ಎಲ್ಲ ಇಂದ್ರಿಯಗಳಲ್ಲಿ ಭಗವಂತ ಇದ್ದಾನೆ. ಹೀಗಿದ್ದರಿಂದಲೇ ಹೃಷಿಕೇಶಸ್ತತೋಹಂ, ನಾನು ಹೃಷಿಕೇಶ ಅಂತ ನಾನು ಕರೆಯಲ್ಪಡ್ತವನಾಗಿದ್ದೇನೆ ಅಂತ ಹೀಗೆ ನಾನಾ ವಿಧವಾಗಿರತಕ್ಕಂಥ ರೂಪಗಳಿಂದ ನನ್ನನ್ನು ಆರಾಧನೆಯನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ಮುಖ್ಯವಾಗಿರತಕ್ಕಂಥದ್ದು ಮೋಕ್ಷ ಇಚ್ಛುಗಳಾಗಿರತಕ್ಕಂಥವರು ಪಂಚರಾತ್ರದ ಆಗಮವನ್ನು ಆರಾಧನೆಯನ್ನು ಮಾಡ್ತಕ್ಕಂಥವರಾಗಿದ್ದಾರೆ. ಇನ್ನು ಕೆಲವರಿಗೆ ಮೋಕ್ಷದ ಇಚ್ಛೆ ಇರಲ್ಲ. ಇಲ್ಲಿ ಇದ್ದೇವೆ ಅಂದರೆ ಸುಖವಾಗಿರಬೇಕು, ಒಳ್ಳೆಯ ಧನ ಇರಬೇಕು, ಒಳ್ಳೆಯ ಹಣ ಹಣ ಇರಬೇಕು, ನಮಗೆ ಬೇಕಾದ ಸುಖ ಪಡಲಿಕ್ಕೆ ಏನೆಲ್ಲ ಭೋಗ ಬೇಕೋ ಅದು ಬೇಕು. ಇವರೆಲ್ಲ ರಾಜಸರು ಅಂತ ತಿಳಿಯಿರಿ. ಇನ್ನು ಕೆಲವರು ನಾವು ಏನಕ್ಕೇನ ಪ್ರಕಾರೇಣ ನಾವು ಹೇಗಿರ್ತೇವೋ ಬಿಡ್ತೇವೋ ಮತ್ತೊಬ್ಬರಿಗಂತೂ ಹಿಂಸೆ ಮಾಡಬೇಕು, ಅದರಿಂದಲೇ ಕೆಲವರಿಗೆ ಆನಂದ ಆಗ್ತಿರ್ತದೆ. ಅಂಥವರೆಲ್ಲ ತಾಮಸರು ಅಂತ ತಿಳಿಯಿರಿ. ಅವರೆಲ್ಲ ಕೆಲವರೆಲ್ಲ ಶಾಕ್ತ, ಗಾಣ, ಸೌರ ಮೊದಲಾಗಿರ್ತಕ್ಕಂಥ ಆಗಮಗಳಿಂದ ಕೇವಲ ಧನಯಚ್ಛುಗಳಾಗಿ ಈ ಒಂದು ಭೋಗ ಜೀವನವನ್ನು ನಡೆಸಲಿಕ್ಕೋಸ್ಕರವಾಗಿ ಇರತಕ್ಕಂಥವರು, ಅವರಿಗೆ ಮೋಕ್ಷ ಗೀಕ್ಷ ಅದು ಯಾವುದೂ ಬೇಕಾಗಿಲ್ಲ.
ಇನ್ನು ಕೆಲವರಿಗೆ ಕ್ರೂರ ಕರ್ಮ, ಇವರೆಲ್ಲ ತಾಮಸರು ಅಂತ ಕರೀತಾರೆ. ಪರದಾರ, ಪರದ್ರವ್ಯ, ಪರವಶ್ಯ, ಪರಕ್ಷಯಾಹ, ಮತ್ತೊಬ್ಬರ ಹೆಂಡತಿಯನ್ನು ಅಪಹಾರ ಮಾಡೋದು, ಹೀಗೆ ನಾನಾ ವಿಧವಾಗಿರ್ತಕ್ಕಂಥ ಮಾರಣ ಉಚ್ಚಾಟನವಾಗಿರ್ತಕ್ಕಂಥ ಕರ್ಮಗಳು, ಇವೆಲ್ಲ ತಾಮಸರಿಂದ ಕೂಡಿರ್ತಕ್ಕಂಥದ್ದು ಅಂತ. ಇದರಲ್ಲಿ ಯಾರು ಶ್ರೇಷ್ಠರು ಅಂದರೆ ವಿಷ್ಣು ಭಕ್ತಿಯನ್ನು, ಭಗವಂತನಲ್ಲಿ ವಿಶೇಷವಾದ ಭಕ್ತಿಯನ್ನು ಯಾರು ಮಾಡ್ತಾರಲ್ಲ ಇವರೆಲ್ಲರೂ ಕೂಡ ಭಗವಂತನ ಅನುಗ್ರಹಕ್ಕೆ ಪಾತ್ರರು. ಇವರೆಲ್ಲ ಪಂಚರಾತ್ರಾಗಮವನ್ನು ಅವರು ಅನುಷ್ಠಾನವನ್ನು ಮಾಡ್ತಕ್ಕಂಥವರು ಅಂತ ತಿಳಿಯಬೇಕು. ಹೀಗೆ ಎಲ್ಲ ಭವಿಷ್ಯಂತೋಪಿ ಮೇ ಭಕ್ತಾಹ, ನನ್ನ ಎಲ್ಲ ಭಕ್ತರು ಇದೇ ರೀತಿಯಾಗಿರ್ತಕ್ಕಂಥ ಅನುಷ್ಠಾನವನ್ನು ಮಾಡಿದ್ದಾರೆ. ಯಾರೆಲ್ಲ? ಪ್ರಹ್ಲಾದ, ಧ್ರುವ, ಬಲಿ, ವಸಿಷ್ಠ, ಮಹರ್ಷಯ ಎಲ್ಲ ಹೇಳಿದ್ದಾರೆ. ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳ್ತಾನೆ, ಕರ್ಮಣೈವ ಹಿ ಸಂಸಿದ್ಧಿಂ ಆಸ್ಥಿತಾ ಜನಕಾದಯ. ಇವರೆಲ್ಲ ಭಗವಂತನ ವಿಶೇಷವಾಗಿರತಕ್ಕಂಥ ಆರಾಧನೆಯನ್ನು ಮಾಡಿ ಕರ್ಮದನ್ನು ಮಾಡ್ತಾನೆ ಅವಶ್ಯವಾಗಿ ಅವರು ಉತ್ತಮವಾಗಿರತಕ್ಕಂತಹ ಗತಿಯನ್ನು ಹೊಂದಿದವರಾಗಿದ್ದಾರೆ. ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳೋದು ಇದನ್ನೇ. ಏನಪ್ಪ ಅಂದರೆ, ಕುರು ಕರ್ಮೈವ ಕರ್ಮತ್ವಂ, ನೀನು ಕರ್ಮವನ್ನು ಮಾಡು, ನಿನಗೆ ಉತ್ತಮವಾಗಿರ್ತಕ್ಕಂತಹ ಫಲವನ್ನು ಕೊಡುವ ಜವಾಬ್ದಾರಿ ನಾನು. ಕರ್ಮಣ್ಯೇವಾಧಿಕಾರಸ್ಥೇ ಮಾಫಲೇಶು ಕದಾಚನ, ಫಲಾಪೇಕ್ಷೆಯಾಗಿ ಮಾಡಬೇಡಪ್ಪ, ಕರ್ಮವನ್ನು ನೀನು ಮಾಡುವಂತಹ ಕಾರ್ಯವನ್ನು ನೀನು ಮಾಡು, ನಿನಗೆ ಉತ್ತಮವಾದ ಅನುಗ್ರಹವನ್ನು ಮಾಡ್ತೇನೆ. ಇದೇ ರೀತಿಯಾಗಿ ಪ್ರಹ್ಲಾದರು ಮೊದಲಾಗಿರತಕ್ಕಂತಹ ಎಲ್ಲರೂ ಇದೇ ರೀತಿಯಾಗಿರ್ತಕ್ಕಂತಹ ಕರ್ಮಾನುಷ್ಠಾನವನ್ನು ಮಾಡಿ ಉತ್ತಮವಾಗಿರ್ತಕ್ಕಂತಹ ಗತಿಯನ್ನು ಹೊಂದಿದ್ದಾರೆ. ಅದಕ್ಕೆ ಜನಕ ಮಹಾರಾಜನ ದೃಷ್ಟಾಂತವನ್ನು ನೀಡಿ ಪರಮಾತ್ಮ ಹೇಳ್ತಾನೆ, ಕರ್ಮಣೈವ ಹಿ ಸಂಸಿದ್ಧಿಂ ಆಸ್ಥಿತ ಜನಕಾದಯ, ಜನಕರಾಜನೇ ಮೊದಲಾಗಿರತಕ್ಕಂತಹ ಅವರೆಲ್ಲ ರಾಜರ್ಷಿಗಳು ಅಂತ ಕರೆಸಿಕೊಂಡಿರ್ತಕ್ಕಂಥವ್ರು. ಹೀಗೆ ವಿಭೀಷಣಾದ್ಯಾ ಸರ್ವೇಪಿ ಬ್ರಹ್ಮರುದ್ರಾದಿ ದೇವತಾ ಆರಾಧ್ಯ ಪಂಚರಾತ್ರೇಣ ವಿಧಿನಾ ಮಾಂಪ್ರಪೇದಿರೇ, ನನ್ನನ್ನು ಅವರು ಉತ್ತಮವಾಗಿರ್ತಕ್ಕಂತಹ, ಅದಕ್ಕಾಗಿ ಏನು ಮಾಡಬೇಕು ಅಂದ್ರೆ ಭಗವಂತನನ್ನು ಭಗವಂತನಲ್ಲಿ ಉತ್ತಮವಾಗಿರತಕ್ಕಂತಹ ದೀಕ್ಷೆ ಇರಬೇಕು. ಏನು ದೀಕ್ಷೆ ಅಂದರೆ, ಆ ದೀಕ್ಷೆ ಅಂತಂದರೆ ಅದರ ಬಗ್ಗೆನೇ ಬಹಳ ವಿಸ್ತಾರವಾಗಿ ಹಯಗ್ರೀವ ದೇವರು ತಿಳಿಸ್ತಾರೆ. ಈ ದೀಕ್ಷೆ ಅಂತಂದರೆ ಎರಡು ವಿಧವಾಗಿರತಕ್ಕಂತಹ ದೀಕ್ಷೆ ಇದೆ ಅಂತ. ಯಾವುದು ಅಂದರೆ ಒಂದು ಬಾಹ್ಯ, ಇನ್ನೊಂದು ಆಭ್ಯಂತರ. ಅಂದರೆ ಹೊರಗಡೆಗೆ ತೋರ್ತೆ ನಮಗೆ ಎಲ್ಲ ತೋರ್ಲಿಕ್ಕಿರ್ತಕ್ಕಂಥದ್ದು ಬಾಹ್ಯ, ಆಂತರ ಅಂದರೆ ಒಳಗೆ ಮಾನಸಿಕವಾಗಿರ್ತಕ್ಕಂತಹ ದೀಕ್ಷೆ, ಹೊರಗಡೆ ಮತ್ತೊಬ್ಬರಿಗೆ ತೋರ್ಲಿಕ್ಕೆ ಇರತಕ್ಕಂತಹ ದೀಕ್ಷೆ ಅಂತ ಎರಡು.
ಇದು ಜ್ಞಾನಿಗಳಾಗಿರ್ತಕ್ಕಂಥವ್ರು ಎರಡು ವಿಧವಾದ ದೀಕ್ಷೆಯನ್ನೂ ಪಡೆದುಕೊಂಡಿರ್ತಾರೆ. ಅಜ್ಞಾನಿಗಳಿಗೆ ಕೆಲವೊಮ್ಮೆ ಇರ್ತದೆ, ಕೆಲವೊಮ್ಮೆ ಇರೋದಿಲ್ಲ. ಮುಖ್ಯವಾಗಿ ಇರಬೇಕಾಗಿರತಕ್ಕಂತಹ ದೀಕ್ಷೆ ಅಂದರೆ ಆಂತರ ದೀಕ್ಷೆ ಬಹಳ ಪ್ರಮುಖವಾದದ್ದು ಅಂತ ತಿಳಿಸ್ತಾರೆ. ಏನದು ಆಂತರ ದೀಕ್ಷೆ? ಬಹಳ ಸುಂದರವಾಗಿರತಕ್ಕಂಥ ವಿಚಾರ. ಇದು ಒಂದು ಶ್ಲೋಕ ನಾವು ಪುನಃ ಪುನಃ ನೆನೆಸ್ಕೊಂಡು ಬಿಟ್ಟರೆ ನಮಗೆ ನಿಜವಾಗಿಯೂ ವೈಷ್ಣವ ದೀಕ್ಷೆ ಎನ್ನುವಂಥದ್ದು ತಾನಾಗಿ ಅದು ಬರ್ತದೆ. ಏನು? ಅಯಂ ಸರ್ವೇಷ್ಟದಾತಾ ಮೇ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ತದೀಯೋಹಂ ಸಮೇ ಪತಿಃ. ಎಂಥ ಸುಂದರವಾದ ಶ್ಲೋಕ. ಅಯಂ ಸರ್ವೇಷ್ಟದಾತಾ ಮೇ. ಇವತ್ತು ಜಗತ್ತಿನಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ ಏನು ಬೇಕು ಹೇಳಿ? ತನಗೆ ಮನಸ್ಸಿನಲ್ಲಿ ಅಂದುಕೊಂಡಿರತಕ್ಕಂತಹ ಅಭೀಷ್ಟಗಳು ಏನಿದೆಯೋ ಅದು ಅವರಿಗೆ ಬರಬೇಕು. ಅಭೀಷ್ಟಗಳೇನಿದೆಯೋ ಅದು ಬರಬೇಕು. ಅಯಂ ಸರ್ವೇಷ್ಟದಾತಾಮೆ. ಇನ್ನು ಅಭೀಷ್ಟವಾದನ್ನು ಪಡೆದುಕೊಳ್ಬೇಕು, ಅನಿಷ್ಟವಾದದ್ದನ್ನು ಹೋಗಲಾಡಿಸ್ಬೇಕು. ಯಾವುದು ಬೇಡ ಆಗಿರ್ತದೋ ಅದನ್ನು ದೂರ ಹಾಕ್ತೇವೆ. ಮನೆಯಲ್ಲಿ ಕಸ ಇದ್ದರೆ ಅದನ್ನು ಒಂದುಗೂಡಿಸಿ ಹೊರಗೆ ಬಿಸಾಡ್ತೇವೆ, ನಮಗೆ ಅನಿಷ್ಟ, ಅದು ಬೇಡ. ಯಾವುದು ಬೇಕಾಗಿದೆಯೋ ಅದನ್ನು ನಾವು ಎತ್ತಿಟ್ಟುಕೊಳ್ತೇವೆ. ಅಯಂ ಸರ್ವೇಷ್ಟ ದಾತಾಮೆ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ. ಈ ಸ್ವಾಮಿ ಪರಮಾತ್ಮ ಏನಿದ್ದಾನಲ್ಲ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವತಂತ್ರ ಸ್ವತಂತ್ರನಾಗಿದ್ದಾನೆ. ಅವನ ಅಧೀನದನಿಗೆ, ಅವನ ಆಶ್ರಯದಲ್ಲಿರತಕ್ಕಂಥ ನಾನು, ಅವನೇ ನನ್ನ ಸ್ವಾಮಿ, ಅವನೇ ನನ್ನ ಪತಿ, ನಾನು ಅವನ ದಾಸರ ದಾಸರ ದಾಸನಾಗಿದ್ದೇನೆ ಅನ್ನುವಂತಹ ಭಾವನೆ ಬಂದರೆ ಇದೇ ನಿಜವಾದ ವೈಷ್ಣವ ದೀಕ್ಷೆ ಅಂತ ಕರೀತಾ ಇದ್ದ. ನಮಗೆ ಆಂತರದಲ್ಲಿ ಮನಸ್ಸಿನಲ್ಲಿ ಇರಬೇಕಾಗಿರತಕ್ಕಂತಹ ನಿಜವಾದ ದೀಕ್ಷೆ ಇದು. ಅಯಂ ಸರ್ವೇಷ್ಟದಾತಾಮೆ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ಇತಿ ಜ್ಞಾನಂ ನಿಶ್ಚಿತ ನಿಶ್ಚಿತಂ ಯತ್ಸ ದೀಕ್ಷಾ ಆಭ್ಯಂತರ ಮತ. ಇದು ನಿಜವಾದ ದೀಕ್ಷೆ ಅಂತ ಕರೆಸ್ಕೊಳ್ತದೆ. ಇನ್ನು ಬಾಹ್ಯ ದೀಕ್ಷೆ ಅಂತ ಹೇಳಿದ್ರೆ ಭಗವಂತನ ಊರ್ಧ್ವಪುಂಡ್ರದ ಧಾರಣೆ, ದ್ವಾದಶ ನಾಮಗಳು, ಶಂಖಚಕ್ರ ಮುದ್ರಾದಿಗಳ ಧಾರಣೆ, ತಪ್ತ ಮುದ್ರೆಗಳನ್ನು ಧಾರಣೆ ಮಾಡಿಸಿಕೊಳ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಬಾಹ್ಯ ದೀಕ್ಷೆ ಅಂತ ಕರೆಸ್ಕೊಳ್ತದೆ. ಇದೆಲ್ಲದಕ್ಕೂ ಕೂಡ ಮುಖ್ಯವಾಗಿ ಕಾರಣ ಭಗವಂತನಲ್ಲಿ ವಿಶೇಷ ಅನುಗ್ರಹಕ್ಕೆ ಇದು ಕಾರಣವಾಗತಕ್ಕಂಥದ್ದು ಅಂತ ತಿಳಿಸ್ತಾ ಇದ್ದಾರೆ.